ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ನಮಸ್ತೆ ಸ್ವಾಮಿ.
ಸರ್ ನಮಸ್ತೆ.
ಆ, ಶ್ರೀ ಗ- ಜ್ಞಾನದೇವಿ ದೇವಸ್ಥಾನದಿಂದ ಕೈವಾರಕ್ಕೆ ಹೋಗ್ತಾ ಇದ್ದೀವಿ.
ಹಾಂ, ಹೌದು ಸರ್, ಕೈವಾರ.
ಆ, ಇದು ಏನು ವಿಶೇಷ ಸ್ವಾಮಿ ಇವಾಗ ಹೋಗ್ತಾ ಇರೋದು?
ಸರ್, ಅಲ್ಲಿ ಬಂದು ಮನೆ ಒಂದು ಪ್ರಾಬ್ಲಮ್ ಇಂದ ಕರ್ಸ್ಕೊಂತಿದ್ದಾರೆ ಸರ್.
ಓಕೆ.
ಮನೆ ಅಂದ್ರೆ ಕಟ್ಟಿ ತುಂಬಾ ವರ್ಷಗಳಾಗಿ, ಅಂದ್ರೆ ಪಾಯ ಹಾಕ್ಬಿಟ್ಟು ತುಂಬಾ ವರ್ಷಗಳಾಗಿದೆ.
ಹ್ಮ್. ಓಕೆ.
ಅದೇನ್ ಕಟ್ಟಕ್ಕೆ ಆಗ್ತಿಲ್ಲ ಅಂತೆ.
ಹಾಂ.
ಅಂದ್ರೆ ಅವ್ರು ಅಲ್ಲಿಗೆ ಹೋಗ್ತಿದಂಗೆ ಜಗಳ ಆ ಥರ ಆಗುತ್ತದು, ಬೇರೆ ಬೇರೆ ಥರ ಆಗುತ್ತದು ಎಲ್ಲ ಆಗ್ತೈತಂತೆ.
ಹ್ಮ್. ಹ್ಮ್.
ಇಲ್ಲ ಕಾಸು ಮಾಡ್ಬಿಡ್ದಿರೋಂಥದ್ದು.
ಹ್ಮ್.
ಹ್ಞೂ, ಅಂದ್ರೆ ಅವ್ರ ಸಮಸ್ಯೆ ಅಲ್ಗೋದ್ರೆ ಆರೋಗ್ಯ ಸಮಸ್ಯೆನೂ ಆಗ್ತೈತಂತೆ, ಆ ಥರ ಆಗ್ತಿದೆ.
ಓಕೆ. ಹಾಂ.
ಅದಕ್ಕೋಸ್ಕರ ಅದೇ ಊರಲ್ಲಿ ಫಸ್ಟ್ ಒಂದ್ಕಿತ ದೇವ್ರದ್ದು ನಾಗಮ್ಮಂದೊಂದು ಪ್ರತಿಷ್ಠಾಪನೆ ಮಾಡ್ಕೊಂಡ್ಕೊಟ್ರು ತೋಟದಲ್ಲಿ ಚಿಕ್ಕದಾಗಿ.
ಹ್ಮ್. ಹ್ಮ್.
ಆ ಒಂದು ಮಾಡ್ಕೊಂಡ್ ಕೊಟ್ಮೇಲೆ ಅದೇ ಊರಿಗೆ ಈ ಕಿತ ಮೂರನೇ ಕಿತ ಹೋಗ್ತದೆ ವಿಶೇಷವಾಗಿ.
ಓಕೆ. ಓಕೆ.
ಅಂದ್ರೆ ನಂಬಿಕೆ ಅನ್ನೋದು ಅಷ್ಟು ಬರ್ತಾ ಇದೆ ಸರ್ ಅಲ್ಲಿ.
ಹ್ಮ್. ಮತ್ತೆ ಸ್ವಾಮಿ, ಇದು ಜೊ- ಜೊತೆಗೆ ಬಸಪ್ಪನೂ ಬರ್ತಿದೆ, ವೀರಭದ್ರ ಸ್ವಾಮಿ.
ಹಾ, ವೀರಭದ್ರ ಸ್ವಾಮಿ. ಹಾ
ಆ, ಅದ್ರ ವಿಶೇಷ ಸ್ವಾಮಿ?
ಸರ್, ಆಯಪ್ಪ ಗೊತ್ತಲ್ವಾ ನೀವೇ, ನಿಮ್ಗೆ ಗೊತ್ತಲ್ವಾ?
ಹಾ, ಹೌದು.
ಆಯಪ್ಪ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲೆಲ್ಲ ಹೋಗ್ತಾ ಇರ್ತಾನೆ, ಇದ್ ಮಾಡ್ತಾ ಇರ್ತಾನೆ.
ಹೌದು.
ಅಲ್ಲೆಲ್ಲ ತಡೆ ಹೊಡೆ ಗಂಟ ಅಯ್ಯಪ್ಪನ್ ಬಿಡೋದೇ ಇಲ್ಲ.
ಹಾ, ಹೌದು.
ಫಸ್ಟ್ ಆಫ್ ಆಲ್ ಆ ಅಪ್ಪನ್ ಹೋಗಿ ಅಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಐತೆ ಅಂದ್ರೆ ಅಲ್ಲಿ ತಡೆ ಹೊಡೆದು ಅಲ್ಲೊಂದು ಇದು ಮಾಡಿದಾಗ್ಲೇ ಅಯ್ಯಪ್ಪನ ಹಿಂದಕ್ಕೆ ಬರೋ.
ಹೌದು. ಹಾ.
ವಿಶೇಷವಾಗಿ ಅಂದ್ರೆ ಅಕಸ್ಮಾತ್ ಅವ್ರ ಮನೆಯಲ್ಲಿ ಯಾರಿಗಾರು ಪ್ರಾಬ್ಲಮ್ ಇದೆ ಅವ್ರನ್ನೇ ಹುಡ್ಕೊಂಡು ಹೋಗುವಂಥದ್ದು ಆ ಥರ ಮಾಡ್ತಾ ಇದ್ದಾರೆ ಸರ್.
ಹ್ಮ್.
ಸರ್ ಹಾ, ಪ್ರಾಬ್ಲಮ್ ಇದ್ರೆ ಅಷ್ಟೇನೆ.
ಪ್ರಾಬ್ಲಮ್ ಇದ್ರೆ ಅಲ್ಲಿ
ಪ್ರಾಬ್ಲಮ್ ಇಲ್ಲ ಅಂದ್ರೆ ಅಯ್ಯಪ್ಪ ಯಾರು ಒಂದು ಇದಕ್ಕೂ ಹೋಗೋದಿಲ್ಲ.
ಮುಂದಕ್ಕೆ ಇದು ಮಾಡೋದು ಇದು ಮಾಡಕ್ ಹೋಗೋದಿಲ್ಲ.
ಆ ಅಯ್ಯಪ್ಪನ ಪಡ್ಕ ಅಯ್ಯಪ್ಪನ ಸೈಲೆಂಟ್ ಇರ್ತಾರೆ.
ಹ್ಮ್.
ಅಕಸ್ಮಾತ್ ಪ್ರಾಬ್ಲಮ್ ಇತ್ತು ಅಂದ್ರೆ ಸಡನ್ ಆಗಿ ಹೋಗ್ತಾನೆ ಇರ್ತಾರೆ.
ಹ್ಮ್.
ಮೊನ್ನೆ ಒಂದ್ ಮನೆಯಲ್ಲಿ ಹೋಗಿದ್ವಲ್ಲ, ಅವ್ರ ಮನೇಲಿ ತಗೊಂಡೋಗಿ ತಗೊಂಡೋಗಿ ಒಳಗಡೆಕ ಮನೆಗ್ನವ್ನೆಲ್ಲ ದೇವ್ರ ಮನೆ ತೊಳೆದಿದ್ರಕ ಇದ್ ಮಾಡ್ದಿದ್ ತಗೊಂಡೋಗ್ ತಗೊಂಡೋಗ್ ತಳ್ತಾ ಇದ್ರಲ್ಲ ಅಯ್ಯಪ್ಪ, ಆ ಥರ ಸರ್ ವಿಶೇಷವಾಗಿತ್ತು ಅಯ್ಯಪ್ಪನ.
ಹಾ, ಹೌದು. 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 ಹೌದು.
ಆ ಅಯ್ಯಪ್ಪ ಒಂದು ಮನೆಗೆ ಹೋದಾಗ ಒಂದು ಸೇರ್ ಅನ್ನೋದು ಇರುತ್ತೆ ನೋಡಿ ಸರ್, ಒದ್ಕೊಂಡು ಎಡಗಾಲಲ್ಲಿ ಹೋದ್ನು ಅಂದ್ರೆ ಆ ಮನೆ ಒಂಥರ ಅದೃಷ್ಟನೇ ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್. ಹಾ ಸರ್, ಸೇರ. ಹಾ. ಓಕೆ.
ತುಂಬಾ ವಿಶೇಷವಾಗಿ ಆ ಯಪ್ಪ.
ಸ್ವಾಮಿ, ಇವಾಗ ದೇವಸ್ಥಾನದಲ್ಲಿ ಕುಡ್ತದ ಬಗ್ಗೆ ಬಿಡಿಸ್ತೀರಿ ಅಂತ ಗೊತ್ತು, ಅಂದ್ರೆ ಇದ್ರ ಬಗ್ಗೆ ಅದು ಯಾವ ರೀತಿ ಇದು ಮಾಡ್ ಮಾಡ್ತೀರಾ ಸ್ವಾಮಿ?
ಹೌದು ಸರ್. ಸರ್, ಅದು ವಿಶೇಷವಾಗಿ ಏನಂದ್ರೆ ಒಂದು ಒಂಬತ್ತು ವಾರ ಬರ್ಬೇಕಾಗುತ್ತೆ.
ಓಕೆ.
ಫಸ್ಟ್ನೇ ವಾರ ಬಂದಾಗ ಅಮ್ಮಂದೊಂದು ತಲೆ ಮೇಲೆ ಪೀಠ ಬರುವಂಥದ್ದು ಆಗ್ಬೋದು, ಮಣ್ಣಿನ ಮಡ್ಕೆಲಿ ನೀರು ಹಾಕೊಳ್ಳುವಂಥದ್ದು, ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಮುಡುಪು ಕಟ್ಟೋಂಥದ್ದು, ಒಂದು ತಡೆ ಆಗ್ಬಹುದು, ಒಂದು ಅಂತರ ಆಗ್ಬಹುದು, ಇಷ್ಟೇ ಸರ್ ಕೊಡೋಂಥದ್ದು.
ಹಾಂ ಹಾಂ. ಹಾಂ ಹಾಂ. ಹ್ಞೂ. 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 ಓಕೆ.
ಫಸ್ಟ್ನೇ ವಾರ ನಾವು ಇರೋ ಗಂಟ ಸ್ವಲ್ಪ ಕಾಯ್ಬೇಕಾಗುತ್ತೆ.
ಹ್ಞೂ ಹ್ಞೂ.
ಇನ್ನು ಎಂಟು ವಾರನೂ ಅವ್ರು ಬಂದು ಒಂದು ತಡೆ ಒಂದು ನೀರು ಹಾಕ್ಸ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು ಸರ್.
ಹ್ಞೂ. ಓಕೆ.
ಒಂದು ಮುಡುಪು ಕಟ್ಟಿ ನೆಮ್ಮದಿಯಾಗಿ ಹೋದ್ರೆ ಒಂಬತ್ತು ವಾರ ಮಾಡೋರು ಅಂದರೆ hundred two hundred percent ಬಿಟ್ಬಿಡ್ತಾರೆ ಸರ್, ಬಿಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ cure ಆಗತ್ತೆ. ಅಂದ್ರೆ ಬಿಟ್ಬಿಡ್ತಾರೆ. ಹಾಂ ಹಾಂ
ಇನ್ನೊಂದು ವೀರಭದ್ರನ ದಾಟ್ಸೋದು ಇದು ಮಾಡ್ತೀವಿ, ದಾಟಂಥದ್ದು.
ಹಾಂ ಹಾಂ ಹಾಂ
ಆ ಯಪ್ಪ ಏನಾದ್ರು ಎಡಗಾಲಲ್ಲಿ ಏನಾದ್ರು ದಾಟ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವರು ಎಣ್ಣೆ ಚಟನೇ ಇರೋದಿಲ್ಲ.
ಹ್ಮ್ ಇವಾಗ ಅಕಸ್ಮಾತ್ ಇವಾಗ ದೇವಸ್ಥಾನಕ್ಕೆ ಬಂದ್ರು, ಇವಾಗ ದೇವಸ್ಥಾನಕ್ಕೆ ಬಂದು ಬರ್ತಿದ್ದಂಗೆನೆ ಅವ್ರ ಮಧ್ಯ ಮಧ್ಯದಲ್ಲಿ ಕುಡಿತಾ ಬಿಡದಿರ ಹಂಗೆ ಇದ್ ಮಾಡ್ತಿದ್ರೆ ಸಮಯ ಅದು?
ಹಾಂ ಸರ್, ಅದು ಏನಂದ್ರೆ ಪ ಅವ್ರಿಗೆ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ ಅಂತ ಇದೇನಾಗಿರೋದಿಲ್ಲ.
ಓಕೆ.
ಅಂದರೆ ವಾಮಿಟ್ಗಳಾಗೋದು, ಒಂಥರ ಹೊಟ್ಟೆಗೆಲ್ಲ ಚುಚ್ಚಿದಂಗೆ ಆಗೋದು, ಒಂತಾಗ ಇಲ್ದಿ ಇರೋಕ್ಕಾಗ್ದಿದ್ದಂಗೆ ಆಗೋಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ.
ಹ್ಮ್ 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 ಹಾಂ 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 ಹಾಂ
ಅವಾಗ ಬರ್ತಾರೆ, ಓಡ್ ಬಂದ್ಬಿಟ್ಟು ನೀರುಗಳು ಹಾಕ್ಸ್ಕೊಂಡು ಅಮ್ಮ ತಪ್ಪಾಯ್ತಮ್ಮ ಅಂತ ಬಿಟ್ಬಿಡ್ತಾರೆ, ಅವರೇ ಬಿಟ್ಬಿಡ್ತಾರೆ ಸರ್ ವಿಶೇಷವಾಗಿ.
ಅವರೇ ಬಿಡ್ತಾರೆ. ಹಾಂ ಹಾಂ
ಇನ್ನೊಂದು ಅದರಲ್ಲಿ ಪೂಜೆ ಬಂದ್ಬಿಟ್ಟು ಹೋಮದ್ದು ಇರುತ್ತೆ, ಡ್ರಿಂಕಿಂಗ್ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಆ ಹೋಮ ಎಲ್ಲ ಮಾಡಿಸ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ನೀವೇ ಪೂಜೆ ಸಾಮಾನು ತಗೊಂಬರೋದು, ನೀವೇ ಮಾಡಿಸ್ಕೊಳೋದು, ಇದ್ರಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಲ್ವಾ? ಏನು ತೊಂದರೆ ಇದೆ?
ಹೌದು.
ಸೈಡ್ ಎಫೆಕ್ಟ್ ಆಗೋಂಥದ್ದಿಲ್ಲ, ಏನೇನೂ ಇಲ್ಲ, ಏನು ಪ್ರಾಬ್ಲಮ್ಮು ಬರೋದಿಲ್ಲ, ನೆಮ್ಮದಿ ಮಾಡ್ಕೊಂಡು ಹೋಗ್ಬೋದಲ್ವಾ?
ಹ್ಮ್ ಹೌದು.
ಇಲ್ಲೇನಾದ್ರು ಮೆಡಿಷನ್ ಕೊಡ್ತೀರಾ? ಮೆಡಿಷನ್ ಇಲ್ಲ, ಇಲ್ಲಿ ಮೆಡಿಷನ್ ಇಲ್ಲ.
ಈಗ ಈಗ ಹೋಮಕ್ಕಂದ್ರೆ ಎಷ್ಟು ದಿವಸ ಹೋಮಕ್ಕೆ ಅವ್ರು ಕೂರ್ಬೇಕಾಗ್ತದೆ?
ಹಾಂ ಸರ್, ಮೂರು ಕಿತ್ತ ಕೂರ್ಲೇಬೇಕು ಸರ್.
ಮೂರ್ಕಿತ ಅವ್ರು ಹೋಮಕ್ಕೆ ಕೂರ್ಲೇಬೇಕಾಗ್ತದೆ.
ಹೌದು ಸರ್.
ಬರೋದಕ್ಕೆ ಬರೋ ಖರ್ಚು ವೆಚ್ಚ ಏನು ವೀಕ್ಷಕರು, ಯಾಕಂದ್ರೆ ಕೆಲವರು ಇರ್ತಾರಲ್ವ, ಏನು ಥಿಂಕಿಂಗ್ ಅಲ್ಲಿ ಇರುತ್ತೆ, ಎಷ್ಟಾಗ್ಬಿಡ್ತದೋ ಏನಾಗ್ಬಿಡುತ್ತೋ ಅಂತ.
ಸರ್ ಹಾಂ ಹಾಂ ಸರ್, ಅಷ್ಟೊಂದೇನು ಜಾಸ್ತಿ ಆಗಲ್ಲ. ಏನಾದ್ರು ಐನೂರು ಖರ್ಚು ತೊಗೊತೀವಿ, ಆ ಪೂಜೆ ಸಾಮಾನು ಖರ್ಚು ತೊಗೊತೀವಿ.
ಹಾ ಹಾ
ಏನೇ ಆಗಲಿ ಒಂದು ಎಡಗಾಲ್ ಮೂಲಕವಾಗಿ ಅಥವಾ ಎಡಗೈ ಒಂದು ಎಡಗಡೆ ಆಯಿತು ಅಂದರೆ ಅವ್ರ ಮನೆಗೆ ಹೋದಾಗ ತುಂಬ ಅಂದರೆ ತುಂಬ ಸರ್.
ಹಾ ಹ್ಮ್ ಅಂದ್ರೆ ರೈಟ್ ಸೈಡ್ಗಿಂತ ಲೆಫ್ಟ್ ಸೈಡ್ ಜಾಸ್ತಿ ಇದು.
ಒಳ್ಳೆ ಹೌ ಹಾಂ ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು.
ಅಂದ್ರೆ ಲೆಫ್ಟ್ ಹ್ಯಾಂಡ್ ವರದಾನಿ ಅಂತಾನೆ ಹೇಳ್ಬೋದು ದೇವ್ರದ್ದು ಇದಿರೋದು.
ಹಾಂ ಹೌದು ಹೌದು ಹೌದು, ಅಮ್ಮ ಅದೇ ಥರನೇ.
ಹಾ
ಯಾಕಂದ್ರೆ ನಮಗೆ ಸಿಕ್ಕಿರೋದು ನಮ್ಮೊಂದು ಅದೃಷ್ಟನೇ ಅಂತಲೇ ಹೇಳ್ಬಹುದು.
ಹಾ ಹಾ
ಯಾಕಂದ್ರೆ ವಿಶೇಷವಾಗಿ ಎಲ್ಲೂ ಇಲ್ಲ ಸರ್, ನಮ್ಮೊಂದು ಕ್ಷೇತ್ರ ಬಿಟ್ಟರೆ ಎಲ್ಲೂ ಇಲ್ಲ ಸರ್ ವಿಶೇಷವಾಗಿ.
ಹೌದು. ಅಂದ್ರೆ ಹಾ ಎಲ್ಲೂ ಇಲ್ಲ ಈ ತರ. ಎಲ್ಲ ಕಡೆನೂ ಬಲಗಡೆ ಕೊಟ್ರೆ ಇಲ್ಲಿ ಎಡಗಡೆನೆ ಇದ್ ಕೊಡೋದು, ವರ ಕೊಡೋದು.
ಹಾಂ ಹೌದು ಸರ್, ಹೌದು ಸರ್. ವಿಶೇಷ ವಿಶೇಷ ಸರ್, ಇದು ಕರ್ನಾಟಕದಲ್ಲಿ ಒಂದು ವಿಶೇಷವಾಗಿ ಒಂದು ನಡೀತಾ ಇರೋಂಥ ಒಂದು ಇದು ಸರ್ ಇದು.
ಹೌದು ಹೌದು ಹೌದು. ಯಾಕಂದ್ರೆ ತುಂಬಾ ಕಡೆ ನೋಡಿದೀರಿ, ಎಲ್ಲ ಬಲಗಡೆ ಕೊಟ್ರೆ ಇದು ಎಡಗಡೆನೆ ದೇವ್ ದೇವಿ ಕೊಡೋದು.
ಹೌದು ಸರ್. ಅಮ್ಮ ಎಡಗ ಎಡಗಡೆ ಕೊಟ್ರೇನೆ ಒಳ್ಳೇದು, ಬಲಗಡೆ ಕೊಡ್ತಂದ್ರೆ ಸ್ವಲ್ಪ ಲೇಟು ಪ್ರಾಬ್ಲಮ್, ಏನೋ ಪ್ರಾಬ್ಲಮ್ ಇದೆ ಅನ್ನೋ ಒಂದು ಸೂಚನೆ ಇರುತ್ತೆ.
ಹೌದು. ಹಾ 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 ಹಾ
ಅಲ್ಲಿ ಬಲಗಡೆ ಆಯ್ತು ಅಂದ್ರೆ ಏನಿಲ್ಲ, ನೆಮ್ಮದಿ ಖುಷಿಯಿಂದ ಇರೋವಂಥ ಅಮ್ಮನ ಒಂದು ಇದು.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ತುಂಬ ಅಬ್ಸರ್ವ್ ಮಾಡಿದ್ದೀವಿ.
ಹ್ಮ್
ಅಬ್ಸರ್ವ್ ಮಾಡಿ ಎಲ್ಲ ಥರನೂ ಅವಾಗ ಎಡ್ಗ ಎಡಗಾಲು ಇಟ್ಬಿಟ್ಟು ಹೋದಾಗ ಮನೆಗಳು ಯಾವ ಥರ ಇದೆ, ಅಕಸ್ಮಾತ್ ಇಲ್ಲ ಇಲ್ಲಿ ಬ- ದೇವಸ್ಥಾನ ಹತ್ರ ಬಂದಿದ್ದು ದಾಟಿದಾಗ ಅಷ್ಟೇ, ಆ ಯಪ್ಪನ ಬಲಗಾಲ್ ದಾಟಿದ್ರೆ ಅವ್ರು ಯಾವ ಥರ ಇರ್ತಾರೆ, ಎಡಗಾಲ್ ದಾಟಿದ್ರೆ ಯಾವ ಥರ ಇರ್ತಾರೆ.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಇವೆಲ್ಲ ತುಂಬ ಪರೀಕ್ಷೆ ಅನ್ನೋದು ಆಗಿದೆ ಸರ್.
ಹ್ಮ್ ಹ್ಮ್
ಆ ಪರೀಕ್ಷೆ ಅನ್ನೋದು ಆಗಿ ಇಲ್ಲೊಂದು ಆ ಯಪ್ಪನ ಆ ಒಂದು ಇದ್ರಲ್ಲಿ ನಾವು ತಗೊಂತಿದ್ದೀವಿ ವಿಶೇಷವಾಗಿ.
ಹ್ಮ್ ಹ್ಮ್ ಮತ್ತೆ ಸ್ವಾಮಿ, ಇವಾಗ ಯಾರೇ ಫೋನ್ ಮಾಡಿದ್ರು ಇವಾಗ ಈ ತರ ಮನೇಲಿ ಸಮಸ್ಯೆ ಇದೆ, ಇವಾಗ ಆ ಥರ ಜಾತಿಗೆ ಬಸಪ್ಪ ಬಸಪ್ಪನಾಗ್ಲಿ ದೇವಿನಾಗ್ಲಿ ಕರ್ಕೊಂಡು ಹೋಗ್ತೀರಾ ಸ್ವಾಮಿ?
ಹಾಂ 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 ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಕರ್ಕೊಂಡು ಹೋಗ್ತೀರಿ.
ಹ್ಮ್ ಹ್ಮ್
ಅಂದರೆ ಫಸ್ಟ್ ಆಫ್ ಆಲ್ ಫಸ್ಟ್ ಅವ್ರಿಗೆ ನಂಬಿಕೆ ಅನ್ನೋದು ಇರ್ಬೇಕು ಸರ್.
ಓಕೆ.
ನಂಬಿಕೆ ಅನ್ನೋದು ಇಲ್ಲ ಅಂದರೆ ಸುಮ್ಮನೆ ಕರ್ಕೊಂಡು ಹೋಗೋದು ವೇಸ್ಟ್ ಅಲ್ವಾ ಸರ್?
ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಒಂದೇ ಸತಿ ನಾವು ದೇವ್ರನ್ನ ತಗೊಂಡು ಹೋಗಕ್ಕಾಗೋದಿಲ್ಲ.
ಆಗಲ್ಲ, ಅಮ್ಮ ಇಲ್ಲಿ ಬರ್ಬೇಕಾಗುತ್ತೆ.
ಅವ್ರು ಬಂದು ದೇವಸ್ಥಾನದಲ್ಲಿ ಬಂದು ಕುತ್ಕೊಂಡು ಪ್ರಶ್ನೆ ಕೇಳಿ ಆಮೇಲೆ ಹೋಗ್ಲಿಕ್ಕಾಗತ್ತೆ.
ಹೌದು ಹೌದು ಸರ್. ಅಮ್ಮ ಅಕಸ್ಮಾತ್ ಏನಾದ್ರು ಹೋಗು ಅಂತ ಏನಾದ್ರು ಅಪ್ಪನೇ ಆದ್ರೆ ಮಾತ್ರನೇ ಸರ್.
ಹ್ಮ್ ಹ್ಮ್.
ಸುಮ್ ಸುಮ್ನೆ ನಾವು ಹೋಗಕ್ಕಾಗಲ್ಲ.
ಹೌದು, ಹಾಂ.
ಅಕಸ್ಮಾತ್ ಇಲ್ಲೇ ಕ್ಯೂರ್ ಆಗಂತದಿತ್ತು, ಜಸ್ಟ್ ಒಂದು ತಡೆಯಲ್ಲಿ ಕ್ಯೂರ್ ಆಗಂತಿತ್ತು, ಬರೀ ತಡೆಯಲ್ಲೇ ಹೋಗುತ್ತೆ ಅಷ್ಟೇ.
ಹೌದು. ಹ್ಮ್ ಹ್ಮ್. ಓಕೆ.
ಇಲ್ಲ ಹೋಮದಲ್ಲಿ ಆಗುತ್ತಾ ಹೋಮಕ್ಕೆ ಇದು ಮಾಡ್ತೀವಿ, ಇಲ್ಲ ಒಂದು ಮುಡುಪಲ್ಲಿ ಆಯ್ತಾ ಮುಡುಪಕ್ಕೆ ಇದು ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್
ಇಲ್ಲಿ ಏನು ಸರ್, ಫಸ್ಟ್ ಕಂಪಲ್ಸರಿ ಬರ್ತದಂಗೆ ಐತಿ ಈ ಸನ್ನಿಧಾನಕ್ಕೆ ಬರ್ತದಂಗೆ ಫಸ್ಟ್ ಒಂದು ಮುಡುಪು ತಗೊಂಡು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಒಂದು ಜಾಗದ ಅಕ್ಷೇತ್ರಕ್ಕೆ ಫಸ್ಟ್ ಮರದಲ್ಲಿ ಅಗ್ನಿಮೂಲೆಯಲ್ಲಿ ಶಿವಕಲ್ಲಿ ಕಾಳಿ ಶಿವನ್ ಕಳಿ ಶಿವನ್ ಅಂತ ಮರ ಇದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ ಹಾಂ.
ಆ ಒಂದು ಮರಕ್ಕ ಕಟ್ಟಿದ್ರೆ ಅವ್ರಿಗೆ ಇರೋಂಥ ಸಮಸ್ಯೆಗಳು
ಹಾಂ. ಹ್ಮ್.
ನೈಂಟಿ ನೈನ್ ಅಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಇದಾಗುತ್ತೆ.
ಹೌದು ಸರ್.
ಮತ್ತೆ ಸ್ವಾಮಿ, ಇವಾಗ ಯಾ- ಯಾವ ದಿನಗಳಲ್ಲಿ ವಿಶೇಷವಾಗಿ ಇರುತ್ತೆ?
ಹಾಂ
ಅಂದ್ರೆ ಯಾವ ದಿನದಲ್ಲಿ ಬಂದ್ರೆ ಅವರು ನಿಮ್ಗೆ ನಿಮ್ಮ ಭೇಟಿ ಆಗ್ಬೋದು?
ಸರ್, ಶುಕ್ ಸರ್ ನಮ್ಮ ಭೇಟಿ ಆಗ್ಬೋದು ಅಂದರೆ ಶುಕ್ರವಾರ, ಮಂಗಳವಾರ, ಭಾನುವಾರ ಸರ್.
ಓಕೆ.
ಇನ್ನು ಬೇರೆ ಟೈಮಲ್ಲಿ ಇವಾಗ ಒಂಬತ್ತು ವಾರ ವ್ರತ ಮಾಡೋಂಥವ್ರು ಯಾವಾಗ ಬೇಕೋ ಬರ್ಬೋದು.
ಹ್ಮ್ ಹ್ಮ್. ಓಕೆ.
ಅಕಸ್ಮಾತ್ ನಮ್ಮನ್ನು ಭೇಟಿ ಆಗಬೇಕು ಆ ಥರ ಅಂದರೆ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನಾವು ಸಿಗ್ತೀವಿ ಸರ್.
ಹ್ಮ್. ಓಕೆ. ಮತ್ತೆ ಸ್ವಾಮಿ, ಇವಾಗ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರು ಅಂದ್ರೆ ಇವಾಗ ದೇವಸ್ಥಾನ ಅಡ್ರೆಸ್ ಆಗಲಿ ಅಥವಾ ಹೆಂಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ?
ಹಾಂ ಹಾಂ ಸರ್, ಇದು ಕಾಂಟ್ಯಾಕ್ಟ್ ಮಾಡೋದಂದರೆ ಇದು ಬಂದ್ಬಿಟ್ಟು ಶ್ರೀ ಶಕ್ತಿ ಜ್ಞಾನದೇವಿ.
ಹ್ಮ್ ಹ್ಮ್.
ಇದು ಬಂದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ಗಂಟ್ಕನಹಳ್ಳಿ ಸರ್, ಗ್ರಾಮ ಗಂಟ್ಕನಹಳ್ಳಿ.
ಹಾಂ ಹಾಂ. ಓಕೆ. ಓಕೆ.
ಇದು ಬಂದು ನಂದಿ ಬೆಟ್ಟ ಘಾಟಿ ಸೆಂಟ್ರಲ್ ಇರುವಂಥದ್ದು ತಾಯಿ ಶ್ರೀ ಶಕ್ತಿ ಜ್ಞಾನದೇವಿ.
ಹ್ಮ್
ವಿಶೇಷವಾಗಿ ಸರ್ ನಂದಿಗೆ ಹೋಗಿ ಮತ್ತೆ ಅಮ್ಮನ ಅಮ್ಮನೊಂದು ದರ್ಶನ ಮಾಡ್ಕೊಂಡು ಘಾಟಿಗೆ ಹೋಗಿ ಹೋಗ್ಬೋದು ಸರ್.
ಹ್ಮ್. ಹ್ಮ್. ಘಾಟಿಗೆ ಹೋಗಿ ಬರ್ಬೋದು.
ಹೌದು ಸರ್, ಘಾಟಿಗೆ ಹೋಗ್ಬೋದು. ಒಂದು ಫ್ಯಾಮಿಲಿ ಒಂದೇ ಟೈಮಲ್ಲಿ, ಒಂದೇ ಡೈರೆಕ್ಷನಲ್ಲಿ, ಒಂದೇ ದಾರಿಯಲ್ಲೇ ಮೂರು ದೇವಸ್ಥಾನ ಒಂದು ಫ್ಯಾಮಿಲಿನೇ ಒಂದು ಇದು ಮಾಡ್ಕೊಂಡು ಹೋಗ್ಬೋದು ಸರ್ ವಿಶೇಷವಾಗಿ.
ಹ್ಮ್. ಇದು ಮಾಡ್ಬೋದು. ಮತ್ತೆ ಹತ್ರದಲ್ಲೇ ಈಶಾ ಫೌಂಡೇಶನ್ ಸಿಗ್ಬೋದು ನಿಮಗೆ ಇದಕ್ಕೆ ಹತ್ರದಲ್ಲೇ.
ಹಾಂ ಹೌದು ಸರ್, ಹತ್ರನೇ ಇದೆ ಸರ್, ಅದೇನು ತುಂಬ ದೂರ ಏನಿಲ್ಲ ಸರ್.
ಹಾಂ ಹಾಂ.
ಯಾಕಂದರೆ ವಿಶೇಷವಾಗಿ ಇವಾಗ ಕೆಂಡಗಣ್ಣು ಕಾಳಿ ಅನ್ನೋದೇ ವಿಶೇಷವಾಗಿ ಎಲ್ಲೂ ಇಲ್ವೇ ಇಲ್ಲ, ನೀವು ಕೇಳಿದ್ದೀರ.
ಹ್ಮ್ ಹ್ಮ್ ಹ್ಮ್.
ಆ ಕೆಂಡಗಣ್ಣು ಕಾಳಿನೂ ಒಂದು ವಿಗ್ರಹನೂ ರೆಡಿ ಮಾಡ್ತಾ ಇದ್ದೀವಿ ದೊಡ್ಡದಲ್ಲೇ ಸರ್.
ಓಕೆ. ಹಾಂ.
ಹಂಗಾಗಿ ವಿಶೇಷ ವಿಶೇಷವಾಗಿದೆ ಸರ್ ಇದು ಬಂದು ಈ ಒಂದು ಸರ್ ಶ್ರೀ ಶಕ್ತಿ ಜ್ಞಾನದೇವಿ ಅಂತ ವಿಶೇಷವಾಗಿ ಎಲ್ಲೂ ಇಲ್ವೇ ಇಲ್ಲ ಸರ್.
ಹ್ಮ್. ಓಕೆ.
ಯಾಕಂದ್ರೆ ನಮ್ಮೊಂದು ಕ್ಷೇತ್ರನೇ ಮೊದಲನೇ ಬಾರಿಗೆ ನಮ್ಮೊಂದು ಕ್ಷೇತ್ರ ಬಿಟ್ಟರೆ ಬೇರೆ ಕ್ಷೇತ್ರನೇ ಇಲ್ವೇ ಇಲ್ಲ ಸರ್.
ಹ್ಮ್ ಹ್ಮ್.
ಯಾಕಂದ್ರೆ ಜನಗಳಿಗೂ ಸ್ವಲ್ಪ ಕ್ಯೂರಿಯಾಸಿಟಿ ಆಯ್ತು, ಅಂದ್ರೆ ಸ್ವಲ್ಪ ಕನ್ಫ್ಯೂಸು, ಶ್ರೀ ಶಕ್ತಿ ಜ್ಞಾನದೇವಿ ಯಾರಪ್ಪ ಅಂತ.
ಅಂದ್ರೆ ಮತ್ತೆ ಹಾಂ
ಒಂದು ಪಾರ್ವತಿ ಅಂಶನೇ ಸರ್.
ಹಾಂ ಹಾಂ ಹಾಂ.
ಯಾಕಂದ್ರೆ ಶ್ರೀ ಶಕ್ತಿ ಅಲ್ಲೇ ಇದೆ ಒಂದು ಅರ್ಥ, ಶಕ್ತಿ ದೇವತೆಗಳು.
ಹ್ಮ್. ಶಕ್ತಿ ದೇವತೆ.
ಹೌದು ಸರ್.
ಮತ್ತೆ ಸ್ವಾಮಿ, ಇವಾಗ ಬರೋದಕ್ಕೆ ವೆಹಿಕಲ್ ಫೆಸಿಲಿಟಿ ಇದೆಯಾ?
ಹಾಂ ಸರ್, ವೆಹಿಕಲ್ ಫೆಸಿಲಿಟಿ ಅಂದರೆ ದೊಡ್ಡಬಳ್ಳಾಪುರ ಗಂಟ ಬಸ್ ಇರುತ್ತೆ.
ಹ್ಮ್ ಹ್ಮ್.
ದೊಡ್ಡಬಳ್ಳಾಪುರಕ್ಕೆ ಬಂದರೆ ಆಟೋದಲ್ಲಿ ಬರಬೇಕಾಗುತ್ತೆ. ಅಕಸ್ಮಾತ್ ಆಟೋ ಅವ್ರಿಗೆ ಯಾವುದು ಗೊತ್ತಾಗ್ಲಿಲ್ಲ ಅಂದ್ರೆ ನಮಗೆ ಫೋನ್ ಮಾಡಿದ್ರೆ ಆಟೋ ನಂಬರು ಕೊಡ್ತೀವಿ ಸರ್.
ಬರ್ಬೇಕಾಗತ್ತೆ. ಹಾಂ. ಓಕೆ.
ಆಟೋ ನಂಬರ್ನ ಅವ್ರಿಗೆ ಫೋ ಅವ್ರಿಗೆ ನೀವು ಯಾವುದೇ ದೊಡ್ಡಬಳ್ಳಾಪುರದಾಗ ಯಾವುದೇ ಜಾಗ ನಿಂತ್ಕೊಂಡು ಫೋನ್ ಮಾಡಿದ್ರು ಅವ್ರು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹತ್ರ ಹುಡ್ಕೊಂಬಂದು ಕರ್ಕೊಂಡ್ಬಂದು ದೇವಸ್ಥಾನ ಹತ್ರ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಕರ್ಕೊಂಬಂದು ದೇವಸ್ಥಾನಕ್ಕೆ ಸೇರಿಸ್ತಾರೆ ನಿಮ್ಮ ಹತ್ರ.
ಹೌದು ಸರ್, ಬಿಡ್ತಾರೆ.
ಅಕಸ್ಮಾತ್ ಅವರೇ ಬರ್ಬೇಕಂದ್ರೂ ಗೂಗಲ್ ಮ್ಯಾಪ್ ಹಾಕೊಂಡು ಬಂದ್ರೂ ಡೈರೆಕ್ಟ್ ದೇವಸ್ಥಾನ ಹತ್ರಕ್ಕೆ ಬರ್ಬೋದಲ್ವಾ?
ಬರ್ಬೋದು ಬರ್ಬೋದು ಬರ್ಬೋದು. ಯಾಕಂದರೆ ಫಸ್ಟು ಬಸ್ ವ್ಯವಸ್ಥೆಗಳಿದ್ವು, ಇವಾಗೆಲ್ಲ.
ಹ್ಮ್ ಹ್ಮ್.
ಎಲ್ಲ ಯಾವ ಬಸ್ ವ್ಯವಸ್ಥೆಗಳು ಇಲ್ಲ, ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸ್ ಬಂದು ದೇವಸ್ಥಾನಕ್ಕೆ ಬಂದು ಮತ್ತೆ ಹೋಗಕ್ಕೆ ಕಷ್ಟ ಆಗುತ್ತೆ.
ಹಾಂ ಹಾಂ. ಓಕೆ.
ನೀವು ಹತ್ ಕಡೆಯಿಂದ ಬಂದಾಗ ಏನಂದ್ರೆ ಇದ್ ಕಡೆಯಿಂದ ಹೋಗ್ಬೇಕಾದ್ರೆ ಜನ ಇದ್ದೇ ಇರ್ತಾರೆ, ಆರಾಮಾಗಿ ಹೋಗ್ಬೋದು.
ಹಾಂ. ಹಾಂ.
ಒಂದಿಬ್ರು ಮೂವರು ನೆಮ್ಮದಿಯಾಗಿ ಹೋಗ್ಬೋದು
ಓಕೆ.
ಸರ್. ಅಂದ್ರೆ ನಾನು ಒಂದು ಒಂದು ಹಶು ಇದ್ದೋರ್ಗ ಹೆಂಗ್ ಬೇಕಾದ್ರೂ ಬರ್ತಾರೆ ಸರ್.
ಹ್ಞೂ.
ಇವಾಗ ಅಯ್ಯಪ್ಪ ಸ್ವಾಮಿ ನೋಡಿ ಸರ್, ಅಂತ ಕಾಡಲ್ಲಿರೋಂಥ ಒಂದು ಅಪ್ಪನ್ ನೋಡಕ ಎಷ್ಟು ಜನ ಸರ್ ಹೋಗೋದು, ನಡ್ಕೊಂಡು ಹೋಗ್ತಾರೆ.
ಹೌದು. ಹ್ಞೂ. ನಡ್ಕೊಂಡು ಹೋಗ್ತಾರೆ, ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗ್ತಾರೆ.
ಹೌದು, ಹೊಟ್ಟೆ ಹೌದು ಹೌದು ಹೊಟ್ಟೆ ಹಸಿವು ಇರುತ್ತೆ, ನಡ್ಕೊಂಡು ಹೋಗ್ತಾರೆ.
ಹೌದು. ಹೌದು.
ಸುಮ್ಮನೆ ಅದೇನೋ ಪರೀಕ್ಷೆ ಮಾಡ್ಬೇಕಂತ ಬಂದವರು ಅಲ್ಲಿಂದ ಅಲ್ಲಿಗೆ ಅವರು ಅಯ್ಯೋ ಅಷ್ಟು ದೂರ ಹೋಗ್ಬೇಕಾ ಇಷ್ಟು ದೂರ ಹೋಗ್ಬೇಕಾ ಹಂಗೆ ಹಿಂಗಂತ.
<laughs> ಹಾಂ.
ಕರೆಕ್ಟ್ ಭಕ್ತಿ ಇರೋಂಥವ್ರು ಎಂಥ ಜಾಗನೇ ಆಗ್ಲಿ ಸರ್ ಹುಡ್ಕೊಂಡ್ ಬರ್ತಾರೆ ಸರ್.
ಹ್ಞೂ. ಹೌದು.
ಮುಂಚೆ ದಾರಿನೂ ಇರ್ಲಿಲ್ಲ ಸರ್, ಅಂಥದ್ರೊಳಗಡೆ ಮಳೆ ಬಿದ್ದ್ಬಿಟ್ಟಿರೋದು, ಉಕ್ಕೆ ಒಳಗಡೆ ನಡ್ಕೊಂಡ್ ಬರೋರು, ಅರ್ಧ ಅರ್ಧ ಮೊಣ್ಕಾಲು ಅಷ್ಟುದ್ದ ಒಳಕ್ ಹೋಗೋದು.
ಹಾಂ ಹಾಂ. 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 ಹಾಂ.
ಅಂತ ಒಂದು ಟೈಮಲ್ಲೂ ತುಂಬಾ ಜನ ಬಂದಿದ್ದಾರೆ ಬಂದಿದ್ದಾರೆ.
ಬಂದಿದ್ದಾರೆ.
ಇನ್ನು ಇವಾಗ ದಾರಿ ಆಗಿದೆ, ಎಲ್ಲ ಆಗಿದೆ, ನೀರಿನ ವ್ಯವಸ್ಥೆ ಆಗಿದೆ, ಮಲಗೋಕ್ ಜಾಗನೂ ಇದೆ.
ಹ್ಞೂ. ಹ್ಞೂ ಹ್ಞೂ. ಉಳ್ಕೊಳ್ಳೋದಕ್ಕೆ ಜಾಗ ಇದೆ, ಊಟದ ವ್ಯವಸ್ಥೆನೂ ಇರುತ್ತೆ ಬಂದು ಉಳ್ಕೊಳ್ಳೋದ್ರೂ.
ಹಾ ಇದೆ ಸರ್, ಇದೆ. ಊಟದ ವ್ಯವಸ್ಥೆನೂ ಇರುತ್ತೆ. ಆ, ಇವಾಗ ವಾರ ವಾರನೂ ಊಟದ ವ್ಯವಸ್ಥೆನೂ ಮಾಡಿಸಿದೀವಿ.
ಹ್ಞೂ ಹ್ಞೂ.
ಬಂದು ಆರಾಮ್ಗ ನೆಮ್ಮದಿಯಾಗಿ ಮಾಡ್ಕೊಂಡು ನಂಬಿಕೆ ಇಟ್ಟು.
ಬೇಕಾದ್ರೆ ಅಕಸ್ಮಾತ್ ಕೆಲವರು ದೂರದಿಂದ ಬರ್ತಾರೆ, ಸಾಯಂಕಾಲದ ಹೊತ್ತು ಅಲ್ಲೇ ಸ್ಟೇ ಆಗೋದಕ್ಕೆ ಅಲ್ಲೇ ಇದ್ದು ಹೋಗ್ಬೋದು.
ಹಾಂ ಆಗ್ಬೋದು ಸರ್, ಹಾಂ ಆಗ್ಬೋದು, ಉಳ್ಕೊಬೋದು.
ಹ್ಞೂ.
ಉಳ್ಕೊಳಕ್ಕೆ ನೆಮ್ಮದಿಯಾಗಿ ಎಲ್ಲ ಇದೆ. ಏನಂದ್ರೆ ಬೆಡ್ಶೀಟ್ ಒಂದು ಮಾತ್ರ ವ್ಯವಸ್ಥೆ ಮಾಡ್ಕೊಬೇಕಾಗುತ್ತೆ ಸರ್ ಅವರು.
ಓಕೆ, ಅವರೇ ಮಾಡ್ಕೊ ಹೋಗ್ಬೇಕಾಗ್ತದೆ.
ಹಾಂ ಹೌದು, ಯಾಕಂದ್ರೆ ಇಲ್ಲಿ ಬ- ಯಾಕಂದ್ರೆ ಇರೋ ಕ- ಜಾಗದಲ್ಲಿ ನಾವು ಯಾಕಂದ್ರೆ ಅಷ್ಟು ವ್ಯವಸ್ಥೆ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕಂದ್ರೆ ಅಮ್ಮನ್ನ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ.
ಆ ಇಂಪ್ರೂವ್ಮೆಂಟ್ ಮಾಡೋಂಥ ಟೈಮಲ್ಲಿ ಯಾಕಂದ್ರೆ ಇವೆಲ್ಲ ನಾವು ವ್ಯವಸ್ಥೆ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ತೈತೆ.
ಅದೇ ಸ್ಟೇ. ಹ್ಞೂ ಹ್ಞೂ.
ಇನ್ನೊಂದು ಸ್ವಲ್ಪ ದಿವ್ಸಗಳಿಗೆ ಅವು ವ್ಯವಸ್ಥೆ ಮಾಡ್ತೀವಿ.
ಹಾಂ ಸರ್.
ಒಂದ್ ಎರಡು ದಿವಸ ನಮ್ಗೆ ಒಂದು ಸ್ವಲ್ಪ ಟೈಮ್ ಬೇಕು ಸರ್ ಮಾಡೋದಕ್ಕೆ.
ಹ್ಞೂ. ಯಾಕಂದರೆ step by step step by step ಬೆಳೀತಾ ಹೋಗ್ತಾ ಇದೆ ದೇವಿನೂ.
ಹಾಂ ಹೌದು ಸರ್, ಹೌದು ಸರ್. ಇವಾಗ ನೀವೇ ನೋಡಿದ್ದೀರ, ಸ್ಟಾರ್ಟಿಂಗ್ ಬಂದಾಗ ಯಾವ ಥರ ಅಮ್ಮನ ಒಂದು ಗುಡಿ ಇದ್ದಿತ್ತು, ಇವಾಗ ಯಾವ ಥರ ಚೇಂಜ್ ಆಗ್ತಾಯಿದೆ.
ಹೌದು. ಹ್ಞೂ. ಹೌದು.
ಒಂದಿಸ್ಕೊ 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 ಚೇಂಜ್ ಆಗ್ತಾನೆ ಇದೆ.
ಹ್ಞೂ ಹ್ಞೂ.
ಕೆಳಕ್ಕಂತೂ ಬರ್ತಾ ಇಲ್ಲ ಅಮ್ಮ, ಚೆನ್ನಾಗಿ ಮೇಲಕ್ಕೆ ಇಂಪ್ರೂವ್ಮೆಂಟೇ ಆಗ್ತಾ ಇದ್ದಾಳೆ.